Audio Jungle. Audio Jungle.
ಏನ್ ಹೇಳ್ತಾರೆ? ಮಹಾಪ್ರಭು ನೋಡಿ ನನಗೆ ಓಟ್ ಹಾಕಿ, ಮಹಾಪ್ರಭು ನೋಡಿ ನನಗೆ ಓಟ್ ಹಾಕಿ. ಬಹಳ ಆತ್ಪ ನಿಮ್ದು ಆಗೋದಿಲ್ಲ ಹಿಂಗ. ರೈತರು ರೈತರು ಮಿನಿಮಮ್ ಗ್ಯಾರಂಟಿ ಪ್ರೈಸ್ ಇಷ್ಟು ಕೊಡ್ತೀನಪ್ಪ, ಇಷ್ಟು ಕೊಡಕ್ಕಾಗೋದಿಲ್ಲ ಹೇಳೋದಕ್ಕೆ ಹೊರತು ಅವರು ರೋಡ್ ಆಗೈತಿ ನಿನ್ನ ಅಂದ್ರೆ ನಿನಗೆ ಮಣಿಪುರ ನಿನ್ನ ಪರಿವಾರ ಅಲ್ಲ, ರೈತರು ನಿನ್ನ ಪರಿವಾರ ಅಲ್ಲ, ನಿನ್ನ ಪ್ರಶ್ನೆ ಮಾಡೋ ನಿನ್ನ ಪರಿವಾರ ಅಲ್ಲ. ಯಾವ್ದು ನಿನ್ನ ಪರಿವಾರ? ಸಂಘ ಪರಿವಾರ. ನಿನ್ನ ಪರಿವಾರದಲ್ಲಿ ರೈತರಿಲ್ಲ. ಸುಮ್ಮನೆ ಕತೆ ಹೊಡ್ಕೊಂಡು ಕುಂತ್ಕೊಳ್ಳೋದು, ಈ ವಾಟ್ಸಪ್ ಯೂನಿವರ್ಸಿಟಿ ಇಟ್ಕೊಳ್ಳೋದು. ಮೊನ್ನೆ ನೋಡ್ರಿ, ಒಂದು ಪ್ರಧಾನಿ ಭಾಷಣ ಕೇಳಿದೆ ನಾನು. ಆ ಮಹಾಪ್ರಭು ಹೇಳಕತ್ತಾರ, ನನಗ ಈಗಷ್ಟ ಸುದ್ದಿ ಬಂದೈತಿ, ನಮ್ಮನ್ನು ಗೆಲ್ಲಿಸಿದ್ರೆ ನಾನದೀನಿ ಪ್ರಧಾನಿ ಆಗಾಕ, ಅವ್ರನ್ನ ಗೆಲ್ಸಿದ್ರೆ ಯಾರಾಗ್ತಾರ? ನನಗೆ ಈಗಷ್ಟೇ ವಾಟ್ಸಪ್ ಸುದ್ದಿ ಬಂದೈತಿ, ಒಂದೊಂದು ವರ್ಷಕ್ಕೊಂದು ಪ್ರಧಾನಿ ಆಗ್ತಾರಂತ, ಆ ನಾಲ್ಕು ವರ್ಷ ನಾಲ್ಕು ಜನ ಕುಂತಿರ್ತಾರಂತ. ಹಿಂಗ್ ಮಾತಾಡ್ತಾನೆ ಇದು ಪ್ರಧಾನಿ ಕೆಲಸ ಮಾಡ್ದವ. ನಾನು ಇಷ್ಟು ಸ್ಮಾರ್ಟ್ ಸಿಟಿ ತಂದೆ, ದೇಶನ ಹಿಂಗ ಮಾಡಿದೆ, ಇದನ್ನ ಹೇಳೋದು ಬಿಟ್ಟು ಈ ಕಾಗಕ್ಕ ಗೂಬಪ್ಪ ಕತಿ ಹೇಳೋರನ್ನ ನಾವು ನಿಲ್ಲಿಸದಿದ್ರೆ, ನಾವು ಬುದ್ಧಿ ಕಲಿಸದಿದ್ರೆ ಮುಂದೆ ಬರೋರ್ಗೂ ಕೂಡ ಭಯ ಇರೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಬಲ ಅನ್ನೋದು ಕೆಳಗಿಂದ ಮೇಲೆ, ಮೇಲಿಂದ ಕೆಳಗಲ್ಲ, ಕೆಳಗಿಂದ ಮೇಲೆ. ಈ ಮಾತುಗಳನ್ನ ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ಜನರಿಗೆ ತಿಳಿಸುವ ಜವಾಬ್ದಾರಿ ನನ್ನದು. ಇದು ಕೋಪದಿಂದ ಹೇಳ್ತಿಲ್ರಿ, ಆತಂಕದಿಂದ ಹೇಳ್ತಿದ್ದೇನೆ, ನೋವಿನಿಂದ ಹೇಳ್ತಾ ಇದ್ದೇನೆ. ನಾವಿನ್ನು ಮೂರ್ಖರಾಗೋದು ಬೇಡ. ನಾವು ಯಾವ ಧರ್ಮದ ವಿರುದ್ಧ ಮಾತಾಡಿಲ್ಲ, ನೀನು ಕೆಲಸ ಮಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಮುಂದೆ ನಿಮಗೆ ಬಂದ್ರೆ ನಿಮ್ಮ ಪ್ರತಿನಿಧಿ ಕೆಲಸ ಮಾಡಿದಾನ ಅಂತ ಕೇಳಿ, ಯಾರ್ಯಾರ ಮುಖಾನ ನೋಡ್ಕೊಂಡ್ರೆ ಅವ್ರು ಬಂದಿಲ್ಲಿ ಬಾಳ್ವೆ ಮಾಡುವುದಿಲ್ಲ, ನಾವ ಬಾಳ್ಬೇಕು, ನಾವೇ ಬಾಳ್ಬೇಕಲ್ಲ. ಹಂಗಾಗಿ ಯೋಚನೆ ಮಾಡಿ. ಮತ್ತು ಮಾಧ್ಯಮದವರು ನಿಮ್ಮನ್ನು ಕೂಡ ನಾನು ಕೇಳ್ಕೊಳ್ಳೋದು, ನೀವು ನನ್ನನ್ನು ಕೇಳುವ ಪ್ರಶ್ನೆಗಳು ಜನರ ಪ್ರಶ್ನೆಗಳೇ, ನಿಮ್ಮ ಪ್ರಶ್ನೆಗಳಲ್ಲ. ಆದ್ರಿಂದ ಒಂದು ಸಣ್ಣ ಒಂದು ಸಂವಾದವನ್ನು ಮಾಡೋಣ. ನಿಮ್ಮ ಅನಿಸಿಕೆಗಳನ್ನು ಕೇಳಿ, ಅದಕ್ಕೆ ಬೇಕಾದ ಉತ್ತರ ನನ್ನನ್ನು ಪ್ರಶ್ನಿಸಿ, ನಾನು ಉತ್ತರ ಕೊಡ್ತೇನೆ. ಆ ಮಹಾಪ್ರಭುಗಳಂತೂ ಉತ್ತರ ಕೊಡೋದಿಲ್ಲ, ನಾನಂತೂ ಕೊಡ್ತೇನಪ್ಪ. ಹಿಂಗೊಂದು ಪ್ರೆಸ್ ಮೀಟ್ ಮಾಡೋದಿಲ್ಲ ಅವರು. ಯಾವ ದೇಶದ ಮಹಾಪ್ರಭು ಹೇಳಿ ನಾವು ಅದೇನ್ ಮಾಡಿ, ಮುತ್ತುಪಾಂಡ್ಯದ ಒಂದು ಸಿನಿಮಾ ರಿಲೀಸ್ ಆಗಿದೆ. ವಿಜಯ್ ಹೀರೋ, ನಾನ್ ವಿಲನ್ನು, ತ್ರಿಷಾ ಹೀರೋಯಿನ್. ಒಂದು ಗುಂಪಿಗೆ ನಾನು ಹೀರೋ ಅಂತೆ, ನನ್ನ ಸಿನಿಮಾದಲ್ಲಿ ಅವನ್ ವಿಲನ್ ಅಂತೆ. ಏನ್ ಮಾಡೋಣ ನೋಡಿ ನೋಡಿ, ಅವರವರ ಭಾವಕ್ಕೆ ಅವರವರ ಭಕುತಿಗೆ. ಹಾಗಂತ ಇನ್ನೊಬ್ಬರನ್ನ ಮೆಚ್ಚೋ ಮಾತಾಡಲ್ಲ, ನಾನು ನೇರ ನಿಷ್ಠುರ ಮಾತಾಡ್ತೀನಿ. ಇಷ್ಟ ಆಗದವರು ಒಂದು ಗುಂಪು ಇಷ್ಟ ಆಗದವರು ಎಲ್ಲರೂ ಪ್ರೀತಿಸೋ ಥರ ಮಾತಾಡಕ್ಕಾಗಲ್ಲ ಅಲ್ವೇ?
ನಮ್ಮ ಬದುಕು ಹೆಂಗಿದೆಯೋ, ನಮ್ಗೆ ಹೆಂಗಿದೆಯೋ, ನಮ್ಗೆ ಏನ್ ಅನ್ಸುತ್ತೋ ಅದನ್ನ ಪ್ರಾಮಾಣಿಕವಾಗಿ ಹೇಳ್ಬೇಕು. ಆ ಪ್ರಾಮಾಣಿಕತೆ ಅರ್ಥ ಆಗೋದು ಅರ್ಥ ಆಗತ್ತೆ. ಇಷ್ಟ ಇಲ್ಲದವ್ರು ಇಷ್ಟ ಇಲ್ಲ ಅಂತಾರೆ, ಅವ್ರಿಗೆ ಆ ಆ- ಆ- ಆ ಸ್ವಾತಂತ್ರ್ಯ ಇದೆ. ಇವಾಗ ಮೊನ್ನೆ ನಾನೊಬ್ಬ ಗೆಳೆಯ, ಅವನು ಬಹಳ ಮಹಾ ಮಹಾಪ್ರಭುವಿನ ಫ್ಯಾನು. ಏ ನಮ್ಮ ಏರ್ಪೋರ್ಟ್ಗಳೆಲ್ಲ ಎಷ್ಟು ಬದಲಾಗಿದೆ ಅಂತ. ಬದಲಾಗಿಲ್ಲ, ಕೈ ಬದಲಾಗಿದೆ ಅಂತ. ನಾನು ಸರ್ಕಾರದಿಂದ ಅದಾನಿ ಕೈಗೆ ಹೋಗಿದೆ ಅದು. ಬಾ ಅಂದೆ, ಕಾಫಿ ಕುಡಿಯೋಣ ಅಂದೆ. ಒಳಗಡೆ ಏರ್ಪೋರ್ಟ್ ನಲ್ಲಿ ಮುನ್ನೂರು ರೂಪಾಯಿ ಕಾಫಿ, ಮುನ್ನೂರು ರೂಪಾಯಿ ಅಂತ. ಹೌದು, ಈ ದುಡ್ಡು ಅದಾನಿಗೆ ಹೋಗ್ತಾ ಇದೆ. ಕೈ ಬದಲಾಗಿದೆ ನಮ್ಮ ಸಂಸ್ಥೆಗಳು. ನಿನಗೆ ಅದ್ಯಾಕೆ ಕಾಣಿಸ್ತಾ ಇಲ್ಲ ನಿನಗೆ? ಹೌದಲ್ವೇನೋ, ನೀನ್ ಹೇಳೋದು ಕರೆಕ್ಟ್ ಅಂತ. ಕೆಲವರಿಗೆ ನೋಡಿ, ನಾನು ಅಂಧಭಕ್ತ ಅಂತೆಲ್ಲ ಮಾತಾಡಲ್ಲ, ಯಾಕಂದ್ರೆ ಅವರು ನನ್ನ ದೇಶದ ಪ್ರಜೆಗಳೇ. ಅವರು, ನಾನು ಏನ್ ಹೇಳ್ತಿದ್ದೀನಿ ಅವ್ರಿಗೆ, ನಮ್ಮಿಬ್ಬರಲ್ಲಿ ವಾದ ವಿವಾದ ಇರಲಿ, ಭಾರತ ದೇಶ ಅನ್ನೋ ಒಂದು ಈ ನೌಕೆ ಇದೆಯಲ್ಲ, ಬೋಟ್ ಇದೆಯಲ್ಲ, ಅದು ಮುಳುಗ್ತಾ ಇದೆ. ನಾವಿಬ್ರಿಗೆ ಜಗಳ ಆಡ್ತಾ ದೇಶನೇ ಮುಳುಗೋಗುತ್ತೆ. ಮೊದಲು ಅದನ್ನ ರಕ್ಷಿಸೋಣ, ಆಮೇಲೆ ಭಿನ್ನಾಭಿಪ್ರಾಯ ಇರ್ಲಿ ನನಗೆ ನಿನಗೆ ಏನಿದೆ ಅದ್ರಲ್ಲಿ ತಪ್ಪು ಅಲ್ವೇ? ವೈರಿಗಳಲ್ವಲ್ಲ ನಾವು.
Sir, in ten years of Modi government, was Modi government focused on the development or was focused on Hindutva?
On costumes, on Hindutva, on wrong. ನೋಡಿ, ಧರ್ಮದ ಮೇಲೆ ಪ್ರೀತಿ ಇರೋದು ನನಗೆ ತಪ್ಪಿಲ್ರಿ. ಇವಾಗ ಪ್ರಧಾನಿಗಳಿಗೆ ಅವ್ರ ಮನೆಯಲ್ಲಿ ಸಾವಿರ ಹೋಮ ಮಾಡೋದು ನನಗೆ ಪ್ರಾಬ್ಲಮ್ ಇಲ್ಲ, ಪಾರ್ಲಿಮೆಂಟ್ ನಲ್ಲಿ ಮಾಡಿದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಎಲ್ಲಾ ಧರ್ಮದ, ಎಲ್ಲಾ ಭಾಷೆಯ ಎಲ್ಲರ ಹಣದಿಂದ ನಮ್ಮ ದೇಶದ ಭವಿಷ್ಯದ ಬಗ್ಗೆ ಚರ್ಚೆ ಮಾಡಬೇಕಾಗಿರೋ ಬಿಲ್ಡಿಂಗ್ ಅದು, ಅವ್ರ ಸ್ವಂತ ಮನೆ ಅಲ್ಲ ಅದು, ಅಲ್ವಾ? ನೀವು ಅದನ್ನು ಕಾನ್ಸಂಟ್ರೇಟ್ ಮಾಡಿ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ. ನನ್ಗೆ ಪ್ರಾಬ್ಲಮ್ ಆಗ್ತಿರೋದು ಅದು. ನೀವು ಅದನ್ನು ಮಾಡಿದ್ರೆ ಓಕೆ, ಆದ್ರೆ ಅದನ್ನು ಮಾಡ್ತಿರೋದು, ಒಂದು ಜನಾಂಗವನ್ನ ಬೇರೆ ಮಾಡ್ತಿರೋದು, ನಿಮ್ಮ ದ್ವೇಷವನ್ನ ಕಾರ್ತಾ ಇರೋದು ಇದೆಯಲ್ಲ, ಅದು ಈ ದೇಶದ ಭ್ರಾತೃತ್ವಕ್ಕೆ.
Sir, specifically, please.
Specific ಆಗಿ ಹೇಳ್ತೀನಿ, ಈ ದೇಶದ ಭ್ರಾತೃತ್ವ ಒಳ್ಳೇದಲ್ಲ. ನೋಡಿ, ಒಂದ್ ಒಂದ್ ಮಾತು ನಿಮ್ಗೆ ಹೇಳಬೇಕು, ನೀವು ಪತ್ರಕರ್ತರು, ನಿಮ್ಮೊಳಗಿರೋ ಉತ್ತರ ನಾನು ಕೊಡಲ್ಲ, ನನ್ನೊಳಗಿರೋ ಉತ್ತರನೇ ಕೊಡೋದು. ಅದನ್ನ ನಾನು ನಿಮಗೆ ಹೇಳ್ತಿಲ್ಲ, ಜನಕ್ಕೆ ಹೇಳ್ತಾ ಇದ್ದೀನಿ. ಅದಕ್ಕೆ ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು. ನಿಮ್ ತರ ಒನ್ ಲೈನು ಹಂಗ ಅನ್ಬಿಟ್ಟ ಹಿಂಗ ಅನ್ಬಿಟ್ಟ ಹಂಗೆಲ್ಲ ಆಗಲ್ಲ. ಇದೇನು ಆ, ಏನದು ಆ ತರ ಗಿಮಿಕ್ ಮಾಡಕ್ ಬಂದಿಲ್ಲ ನಾನು. ನೀವು ಕೇಳಿದ ಪ್ರಶ್ನೆಗೆ ನನ್ನ ಸಮಸ್ಯೆ ಏನು ಅಂತ ನೀಟಾಗಿ, ಯಾಕಂದ್ರೆ ಅದಕ್ಕೆ ಅಷ್ಟು ದೊಡ್ಡ ಉತ್ತರ ಇದೆ, ಕೇಳಿಸ್ಕೊಳ್ಳೋ ತಾಳ್ಮೆ ನಿಮ್ಗೆ ಇರ್ಬೇಕು ಅಲ್ವೇ?
Yes. Yes, correct, sir.
ಹಾ, ಇದು ಜನರ ಮಾತು ಕೂಡ. ನಮಗೆ ದೇವ್ರ ಮೇಲೆ ಏನ್ ಪ್ರಾಬ್ಲಮ್ ಇದೆ? ಇಲ್ವಲ್ಲ? ಬಟ್ ಬೇರೆ ಕೆಲಸ ಎಲ್ಲ ಮಾಡಿಲ್ಲ, ನೀನು ಕೆಲ್ಸಿದ್ದ ಅದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಈ ದ್ವೇಷ ಬೇಡ ಅಂತ ಹೇಳಿ, ದ್ವೇಷದ ವಾತಾವರಣ ಬೇಡ ಅಂತ ಹೇಳಿ.
Sir.
ನೋಡಿ, ಮೊನ್ನೆ ಯು ಪಿ ಅಂತ ಒಂದು ಇವರ ಡಬಲ್ ಇಂಜಿನ್ ಸರ್ಕಾರ ಇರೋದು ನೋಡಿ, ಅಲ್ಲಿಯ ಒಂದು ಮುಖ್ಯವಾದ ವಿಶ್ವವಿದ್ಯಾನಿಲಯದಲ್ಲಿ ಉತ್ತರ ಪತ್ರಿಕೆಯಲ್ಲಿ ಉತ್ತರ ಬರೀದೆ ಜೈ ಶ್ರೀರಾಮ್ ಅಂತ ಬರೆದಿದ್ದಕ್ಕೆ ಪಾಸ್ ಮಾಡಿದ್ದಾರೆ ಅರವತ್ತು ಮಾರ್ಕ್. ಏನ್ ಮಾಡ್ಬೇಕು ಇವಾಗ ದೇಶಕ್ಕೆ? ಏನ್ ನಡೆಸ್ತಾ ಇದ್ದೀರಿ ನೀವು? ಅವಾಗ ಒಬ್ಬ ಯೋಗ್ಯ ಚೆನ್ನಾಗಿ ಬರೆದವನಿಗೆ ಕೆಲಸ ಇಲ್ದಂಗ್ ಮಾಡಿದ್ರೆ ತಾನೆ ನೀವು, ಡಿಗ್ರಿ ಇಲ್ದಂಗ್ ಮಾಡಿದ್ರೆ ತಾನೆ ನೀವು ಇದನ್ನ ಪ್ರಶ್ನೆ ಮಾಡಬಾರ್ದಾ?
ಎಲ್ಲಿಗೆ ಹೋಗ್ತಾ ಇದೀವಿ ನಾವು ಧರ್ಮದ ಹೆಸರಲ್ಲಿ? ತಪ್ಪು, ಬಹಳ ದೊಡ್ಡ ತಪ್ಪು.
ಸರ್, ತಾವು ಕಳೆದ ಬಾರಿ ಚುನಾವಣೆಗೆ ಸ್ಪರ್ಧೆ.